ನಾಡಿದ್ದು 26ನೇ ತಾರೀಕು ಲೋಕಸಭಾ ಚುನಾವಣೆ ನಡೀತದೆ. ಈ ಚುನಾವಣೆಯ ಪೂರ್ವಭಾವಿಯಾಗಿ ಮೊನ್ನೆ ಏಪ್ರಿಲ್ 5ನೇ ತಾರೀಕಿಗೆ ಕಾಂಗ್ರೆಸ್ ಪಕ್ಷದಿಂದ ನ್ಯಾಯಪತ್ರ ಅನ್ನುವಂತಹ ಒಂದು ಚುನಾವಣಾ ಪ್ರಣಾಳಿಕೆಯನ್ನು ನಾವು ಬಿಡುಗಡೆ ಮಾಡಿದ್ದೇವೆ. ಈ ಚುನಾವಣಾ ಪ್ರಣಾಳಿಕೆಗೆ ನ್ಯಾಯಪತ್ರ ಅಂತ ಯಾಕೆ ಹೆಸರನ್ನು ಕೊಟ್ಟಿದ್ದೇವೆ ಅಂತ ಹೇಳಿದ್ರೆ, ಕಳೆದ 10 ವರ್ಷಗಳಿಂದ ದೇಶದ ಜನತೆಗೆ ಯಾವ ರೀತಿಯಾಗಿ ಅನ್ಯಾಯಗಳು ಆಗ್ತಾ ಬಂತೋ ಆ ಅನ್ಯಾಯವನ್ನು ಸರಿಪಡಿಸುವುದಕ್ಕಾಗಿ ಈ ನ್ಯಾಯಪತ್ರವನ್ನು ನಾವು ಬಿಡುಗಡೆ ಮಾಡಿದ್ದೇವೆ. ಹೇಗೆ ಸರ್ವೇ ಜನ ಸುಖಿನೋ ಭವಂತು ಅನ್ನುವಂತಹ ಹಿಂದೂ ಧರ್ಮವನ್ನ ತಿರುಚಿ ಅದನ್ನ ಒಂದು ಕೋಮುವಾದಿ ಒಂದು ವಿಚಾರವಾಗಿ ಮಾಡಿಕೊಂಡು ಆ ಮೂಲಕ ಕೋಮು ಧ್ರುವೀಕರಣವನ್ನು ಮಾಡಿಕೊಂಡು ಚುನಾವಣೆಯಲ್ಲಿ ಜಯಿಸುವುದಕ್ಕೋಸ್ಕರ ಅಲ್ಲಲ್ಲಿ ಅಲ್ಲಲ್ಲಿ ಕೋಮು ಗಲಭೆಗಳು, ದ್ವೇಷ ಭಾಷಣಗಳನ್ನ ಮಾಡಿಸುವುದರ ಮುಖಾಂತರ ಈ ದೇಶದಲ್ಲಿ ಅಶಾಂತಿಯನ್ನ ಹಬ್ಬಿ ದೇಶದಲ್ಲಿ ಅಲ್ಲೋಲ ಕಲ್ಲೋಲವನ್ನು ಉಂಟು ಮಾಡುವಂತಹ ಒಂದು ಪ್ರಯತ್ನ ಏನು ಬಿಜೆಪಿ ಮತ್ತು ಸಂಘ ಪರಿವಾರದಿಂದ ಆಯಿತೋ ಅದರ ವಿರುದ್ಧ ಏನು ಈ ದೇಶದಲ್ಲಿ ನಿರುದ್ಯೋಗ, ಬೆಲೆ ಏರಿಕೆ, ಕೋಮು ಹಿಂಸಾಚಾರ, ಸಂಪತ್ತಿನ ಅಸಮಾನತ ಹಂಚಿಕೆ, ಭ್ರಷ್ಟಾಚಾರ, ಆಪರೇಷನ್ ಕಮಲ, ವಿಪಕ್ಷಗಳ ಖರೀದಿ, ಪತ್ರಿಕಾ ಸ್ವಾತಂತ್ರ್ಯದ ಹರಣ, ಸಂವಿಧಾನದ ವಿರೋಧಿ ನಡೆ, ಚೈನಾದ ಅತಿಕ್ರಮಣ, ಸರ್ಕಾರಿ ಸ್ವತ್ತುಗಳ ಮಾರಾಟ, ಈ ಎಲ್ಲವುಗಳಿಂದ ಬಸವಳಿದಂತಹ ದೇಶದ ಜನತೆಗೆ ತಂಪನ್ನು ನೀಡಬೇಕು ಅಂತ ನಾವು ಈ ಪ್ರಣಾಳಿಕೆಯನ್ನು ಹೊರಗೆ ತಂದಿದ್ದೇವೆ. ಈ ಪ್ರಣಾಳಿಕೆಯಲ್ಲಿ ಕರ್ನಾಟಕದ ಮಾದರಿಯಲ್ಲಿ 5 ಗ್ಯಾರಂಟಿಗಳನ್ನು ಈ ದೇಶಕ್ಕೆ ಕಾಂಗ್ರೆಸ್ ಪಕ್ಷ ನೀಡ್ತದೆ. ಯಾವ ಪ್ರಕಾರದಲ್ಲಿ ಕರ್ನಾಟಕದ ಮಾದರಿಯಲ್ಲಿ ಚುನಾವಣೆಯಲ್ಲಿ ಗೆದ್ದ ನಂತರ ತಮ್ಮ 5 ಗ್ಯಾರಂಟಿಗಳನ್ನು ಚುನಾವಣೆಯಲ್ಲಿ ಜಯಿಸಿದ ಕೆಲವೇ ತಿಂಗಳುಗಳ ನಂತರ ಅದನ್ನ ಜಾರಿಗೆ ಮಾಡಿ ಇಡೀ ರಾಜ್ಯಕ್ಕೆ ಒಂದು ಸಂತೋಷದ ಮತ್ತು ರಾಜ್ಯದ ಜನತೆಗೆ ಬೆಲೆ ಏರಿಕೆ ಮತ್ತು ನಿರುದ್ಯೋಗದಿಂದ ಬಸವಳಿದಂತಹ ಜನತೆಗೆ ಒಂದಷ್ಟು ರಿಲೀಫ್ ಅನ್ನು ನೀಡುವಂತಹ ಈ ಯೋಜನೆಗಳನ್ನು ಹೇಗೆ ನಾವು ಕರ್ನಾಟಕದಲ್ಲಿ ಕೊಟ್ಟೆವೋ ಅದೇ ರೀತಿ ದೇಶದಲ್ಲಿ ಕೂಡ ಈ ಚುನಾವಣೆಯಲ್ಲಿ ಘೋಷಣೆ ಮಾಡಿದಂತಹ 5 ಗ್ಯಾರಂಟಿಗಳನ್ನ 100ಕ್ಕೆ 100 ಜಾರಿ ಮಾಡುವ, ಚುನಾವಣೆಯಲ್ಲಿ ಗೆದ್ದ ನಂತರ 100ಕ್ಕೆ 100 ಜಾರಿ ಮಾಡುವಂತಹ ಭರವಸೆಯನ್ನ ಮತ್ತು ಕಟಿಬದ್ಧತೆಯನ್ನ ಹೊಂದಿ ಪ್ರಣಾಳಿಕೆಯನ್ನು ನಾವು ಬಿಡುಗಡೆ ಮಾಡಿದ್ದೇವೆ. ಈ ನ್ಯಾಯಪತ್ರದಲ್ಲಿ ನ್ಯಾಯ ಭವನದ 5 ಸ್ತಂಭಗಳ ರೀತಿಯಲ್ಲಿ 5 ಈ ಗ್ಯಾರಂಟಿಗಳು ಯಾವ ರೀತಿ ಇದೆ ಅಂತ ಹೇಳಿದ್ರೆ, ಅದು ಮೊದಲನೆಯದು ಅದು ನಾರಿ ನ್ಯಾಯ, ಎರಡನೆಯದು ಯುವ ನ್ಯಾಯ, ಮೂರನೆಯದು ಅದು ಕಿಸಾನ್ ನ್ಯಾಯ, ನಾಲ್ಕನೆಯದು ಹಿಸ್ಸೇದಾರಿ ನ್ಯಾಯ, ಮತ್ತೆ ಐದನೆಯದು ಅದು ಯುವ ನ್ಯಾಯ. ನೋಡಿ, ನಾರಿ ನ್ಯಾಯ ಅನ್ನುವಂತಹ ಒಂದು ಯೋಜನೆಯಲ್ಲಿ ಅದರ ಹೆಡ್ಡಿಂಗ್ನಲ್ಲಿ ನಮ್ಮ ಸರ್ಕಾರ ಈ ಸಲದ ಚುನಾವಣೆಯಲ್ಲಿ ಗೆದ್ದು ಅಧಿಕಾರವನ್ನು ಹಿಡಿತು ಅಂತಾದ್ರೆ ಇಡೀ ದೇಶದಲ್ಲಿ ಮಹಾಲಕ್ಷ್ಮಿ ಯೋಜನೆ ಅನ್ನುವಂತಹ ಒಂದು ಯೋಜನೆಯನ್ನು ಜಾರಿಗೆ ತರ್ತೇವೆ. ಏನು ಈ ಮಹಾಲಕ್ಷ್ಮಿ ಯೋಜನೆಯ ವಿಶೇಷತೆ ಅಂತ ಹೇಳಿದ್ರೆ, ಇಡೀ ದೇಶದಲ್ಲಿ ಇವತ್ತು ಬೆಲೆ ಏರಿಕೆಯಿಂದಾಗಿ ನಮ್ಮ ದೇಶದ ಎಲ್ಲ ಗೃಹಿಣಿಯರು ಮನೆಯ ದಿನನಿತ್ಯದ ಬಳಕೆ ವಸ್ತುಗಳನ್ನ ಹೊಂದಿಸಿಕೊಳ್ಳಿಕ್ಕೆ ಏನು ಸಮಸ್ಯೆಯನ್ನು ಪಡೀತಾ ಇದ್ದಾರೆ, ಏನು ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಮಾಡುವ ಖರ್ಚಿನಲ್ಲಿ ಏನು ಸಮಸ್ಯೆಗಳು ಬಂದಿದೆ, ಅವರಿಗೆ ಬೇಕಾದಂತಹ ವೈಯಕ್ತಿಕ ಮತ್ತು ಕುಟುಂಬ ನಿರ್ವಹಣೆಗೆ ಬೇಕಾದ ವ್ಯವಸ್ಥೆಯನ್ನು ಮಾಡಿಕೊಳ್ಳುವಲ್ಲಿ ಏನು ಸಮಸ್ಯೆಗಳು ಉಂಟಾಗಿದೆ, ಇವುಗಳನ್ನು ನಿವಾರಿಸುವ ದೃಷ್ಟಿಯಿಂದ ಪ್ರತಿ ವರ್ಷ ವರ್ಷವೊಂದರ ರೂಪಾಯಿ 1 ಲಕ್ಷದಷ್ಟು ಹಣವನ್ನ ನೇರ ನಗದು ವರ್ಗಾವಣೆಯ ಮೂಲಕ ಪ್ರತಿ ಬಡ ಕುಟುಂಬದ ಯಜಮಾನಿ ಮಹಿಳೆಯ ಬ್ಯಾಂಕ್ ಖಾತೆಗೆ ನಾವು ಸಂದಾಯ ಮಾಡ್ತೇವೆ. ಇದು ಮಹಾಲಕ್ಷ್ಮಿ ಯೋಜನೆಯ ಸ್ವರೂಪ. ಈ ಯೋಜನೆ ನಮ್ಮ ಪ್ರಕಾರ ಏನು GST ಯಿಂದಾಗಿ ಬೆಲೆ ಏರಿಕೆ ಆಗಿದೆ, ಇದಕ್ಕೆ ಬಹಳಷ್ಟು ರಿಲೀಫ್ ಅನ್ನ ಕುಟುಂಬಗಳಿಗೆ ಕೊಡಬಹುದು ಅಂತ ನಮಗೆ ನಮ್ಮ ನಂಬಿಕೆ. ಇನ್ನು ಎರಡನೆಯದು ಮಹಿಳಾ ಮೀಸಲಾತಿ. ಏನು ಕಳೆದ ವರ್ಷ ಮಹಿಳಾ ಮೀಸಲಾತಿಯನ್ನ ಕೇಂದ್ರ ಸರ್ಕಾರ ಸಂಸತ್ತಿನಲ್ಲಿ ಅನುಮೋದನೆ ಮಾಡಿ ಜಾರಿಗೆ ತರುವ ಮಾತನ್ನ ತಂದು ಕೊಟ್ಟಿತ್ತು. ಅವರ ಯೋಜನೆಯ ಪ್ರಕಾರ ಮಹಿಳಾ ಮೀಸಲಾತಿ ಏನು ಶಾಸನ ಸಭೆಗಳಲ್ಲಿ ಮೂರನೇ ಒಂದು ಸ್ಥಾನವನ್ನ ಮಹಿಳೆಯರಿಗೆ ಮೀಸಲಿಡ್ತಾರೋ ಆ ಮಹಿಳಾ ಮೀಸಲಾತಿ ಯೋಜನೆ 2029ರ ನಂತರ, ಅಂದ್ರೆ ಇನ್ನು 5 ವರ್ಷಗಳ ನಂತರ ಜಾರಿಗೆ ಬರ್ತದೆ ಅನ್ನುವಂತ ಮಾತನ್ನ ಬಿಜೆಪಿ ಹೇಳಿತ್ತು. ಆದ್ರೆ ಕಾಂಗ್ರೆಸ್ ಈ ಬಾರಿ ಚುನಾವಣೆಯಲ್ಲಿ ಅಧಿಕಾರಕ್ಕೆ ಬಂದ್ರೆ ಬರುವ ವರ್ಷ ಅಂದ್ರೆ 2025ರ ನಂತರ ನಡೆಯುವ ಎಲ್ಲ ಚುನಾವಣೆಗಳಲ್ಲಿ ಕೂಡ ಮೂರನೇ ಒಂದು ಸ್ಥಾನವನ್ನ ಮಹಿಳೆಯರಿಗೆ ಮೀಸಲಿಟ್ಟು ಅವರಿಗೆ ಈ ಮೀಸಲಾತಿಯ ಪ್ರಯೋಜನ ಸಿಗುವ ಹಾಗೆ ಮಾಡ್ತೇವೆ. ಇದು ನಮ್ಮ ಗ್ಯಾರಂಟಿ ಯೋಜನೆಯ ಇನ್ನೊಂದು ನಾರಿ ನ್ಯಾಯದಲ್ಲಿ ಬರುವಂತ ಇನ್ನೊಂದು ವಿಚಾರ. ಇನ್ನು ಎರಡನೆಯದು ಯುವ ನ್ಯಾಯ. ಈ ಯುವ ನ್ಯಾಯ ಅನ್ನುವಂಥದ್ದು ಯುವಕರನ್ನೇ ದೃಷ್ಟಿಯಲ್ಲಿ ಇಟ್ಟುಕೊಂಡು ಯುವಕರಿಗೆ ನ್ಯಾಯ ಕೊಡಬೇಕು ಅನ್ನುವ ರೀತಿಯಲ್ಲಿ ಇದನ್ನ ಇಂಟ್ರೊಡ್ಯೂಸ್ ಮಾಡಲಾಗಿದೆ. ಏನು ಇವತ್ತು ಇಡೀ ದೇಶದಲ್ಲಿ ನಿರುದ್ಯೋಗ ತಾಂಡವ ಆಗ್ತಾ ಇದೆ. ಯಾವಾಗ ನೋಟು ಬ್ಯಾನ್ ಮಾಡಿದ್ರು, ಯಾವಾಗ ಪ್ಯಾಂಡಮಿಕ್ ನಂತರ ಅಸಮರ್ಪಕವಾಗಿ ಏನು ಲಾಕ್ಡೌನ್ ಅನ್ನು ಮಾಡಲಾಯಿತು, ಯಾವಾಗ GST ತಂದು ಸಣ್ಣ ಪುಟ್ಟ ಉದ್ದಿಮೆಗಳು ಬಾಗಿಲು ಹಾಕುವಂತ ಸ್ಥಿತಿ ನಿರ್ಮಾಣವಾಯಿತು. ಈ ಎಲ್ಲ ಕಾರಣಗಳಿಂದ ಇವತ್ತು ದೇಶದಲ್ಲಿ ನಿರುದ್ಯೋಗ ತಾಂಡವವಾಡ್ತಾ ಇದೆ. ಇಂತಹ ನಿರುದ್ಯೋಗಿ ಯುವಕರಿಗೆ ಕೆಲಸವನ್ನು ಕೊಡುವಂತಹ ನಿಟ್ಟಿನಲ್ಲಿ ಯುವ ನ್ಯಾಯ ಅನ್ನುವಂತಹ ಒಂದು ಎರಡನೆಯ ಗ್ಯಾರಂಟಿ ಯೋಜನೆಯನ್ನ ನಾವು ಈ ಸಲ ಘೋಷಣೆಯನ್ನು ಮಾಡಿದ್ದೇವೆ. ಈ ಏನು ಇದು ಯುವ ನ್ಯಾಯ ಅಂತ ಹೇಳಿದರೆ, ಈಗಾಗಲೇ ನಾವು ನೋಡಿದ್ದೇವೆ, ನಮ್ಮ ದೇಶದಲ್ಲಿ RTI ಅಂತ ಒಂದು ಕಾಯ್ದೆ ಇದೆ, right to information, RTE right to education, ಆಮೇಲೆ ಫುಡ್ ಸೆಕ್ಯೂರಿಟಿ ಬಿಲ್ ಅಂತ ಇದೆ. ಅದೇ ರೀತಿಯಾಗಿ ರೈಟ್ ಟು ಅಪ್ರೆಂಟಿಸ್ಶಿಪ್ ಅನ್ನುವಂತಹ ಹೊಸ ಕಾಯ್ದೆಯನ್ನ ತಂದು ಪ್ರತಿ ಯುವಕರಿಗೆ ಕೂಡ, ಪದವೀಧರ ಯುವಕರಿಗೆ ಉದ್ಯೋಗವನ್ನು ಪಡೆಯುವುದು ಅವರ ಮೂಲಭೂತ ಹಕ್ಕನ್ನಾಗಿ ಮಾಡ್ತದೆ. ಇವತ್ತು ಯಾವ ರೀತಿಯಲ್ಲಿ ನಿರುದ್ಯೋಗ ತಾಂಡವಾಡ್ತಾ ಇದೆ ಅಂತ ಹೇಳಿದ್ರೆ, ಏನು ಸರ್ವೆಗಳು ಏನು ಹೇಳ್ತದೆ ಅಂತ ಹೇಳಿದ್ರೆ, ಇವತ್ತು ದೇಶದ MBA ಪದವೀಧರರಲ್ಲಿ 28.84% ನಿರುದ್ಯೋಗಿಗಳಿದ್ದಾರೆ. ಇಂಜಿನಿಯರಿಂಗ್ ಪದವೀಧರರಲ್ಲಿ 35.33% ನಿರುದ್ಯೋಗಿಗಳಿದ್ದಾರೆ. MCA ಪದವೀಧರರಲ್ಲಿ 35.34 ಪದವೀಧರರು ನಿರುದ್ಯೋಗಿಗಳಾಗಿದ್ದಾರೆ. B.Pharmನಲ್ಲಿ 46%, ಗ್ರಾಜುಯೇಷನ್ ಅಂದ್ರೆ BSc ಮಾಡಿದ ಯುವಕರಲ್ಲಿ 48.73% ನಿರುದ್ಯೋಗ ಇದೆ. BCom ಮಾಡಿದ ಯುವಕರಲ್ಲಿ 51.88% ನಿರುದ್ಯೋಗ ಇದೆ. BA ಮಾಡಿದವರಲ್ಲಿ 52.89% ನಿರುದ್ಯೋಗ ಇದೆ. ITI ಮಾಡಿದ ವಿದ್ಯಾರ್ಥಿಗಳಲ್ಲಿ, ಆ ಪದವಿಯನ್ನು ಪಡೆದವರಲ್ಲಿ 60% ನಿರುದ್ಯೋಗ ಇದೆ. ಇನ್ನು ಪಾಲಿಟೆಕ್ನಿಕ್ ಮಾಡಿ ಹೊರಬಂದಂತಹ ವಿದ್ಯಾರ್ಥಿಗಳಲ್ಲಿ ಬರೋಬ್ಬರಿ 77.53% ನಿರುದ್ಯೋಗ ತಾಂಡವಾಡ್ತಾ ಇದೆ. ಅಂದ್ರೆ 100 ಜನ ಇವತ್ತು ಪಾಲಿಟೆಕ್ನಿಕ್ ಡಿಗ್ರಿಯನ್ನು ಮುಗಿಸಿ ಹೊರಕ್ಕೆ ಬಂದ್ರೆ ಅದರಲ್ಲಿ 77.33 ವಿದ್ಯಾರ್ಥಿಗಳಿಗೆ ಕೆಲಸವೇ ಸಿಗ್ತಾ ಇಲ್ಲ. ಹತ್ತಿರ ಹತ್ತಿರ 22 ಪಾಯಿಂಟ್ ಸಮಥಿಂಗ್ ಮಾತ್ರ ವಿದ್ಯಾರ್ಥಿಗಳಿಗೆ ಮಾತ್ರ ಕೆಲಸ ಆಗ್ತದೆ. ಇದು ನಾನು ಮಾಡಿದ ಸರ್ವೆ ಅಲ್ಲ, ಇದು NSSO ಅನ್ನುವಂತಹ ಒಂದು ಸಂಸ್ಥೆ ಮಾಡಿದಂತಹ ಸರ್ವೆ. ಇನ್ನು Centre for Monitoring Indian Economy ಅನ್ನುವಂತಹ ಸಂಸ್ಥೆ ಮಾಡಿದಂತಹ ಒಂದು ಸರ್ವೆ ಹೇಳ್ತದೆ, ಇವತ್ತು ಈ ದೇಶದ 20ರಿಂದ 24 ವರ್ಷ ವಯಸ್ಸಿನ ಪದವೀಧರರಲ್ಲಿ ಸುಮಾರು 44.49% ಜನ ಉದ್ಯೋಗ ಇಲ್ಲದೆ ಪರದಾಡ್ತಾ ಇದ್ದಾರೆ. ಈ ಎಲ್ಲ ಕಾರಣದಿಂದ, ಈ ಎಲ್ಲ ಜನರಿಗೆ ಉದ್ಯೋಗವನ್ನು ಸಿಗಬೇಕು ಅನ್ನುವ ಕಾರಣದಿಂದ ರೈಟ್ ಟು ಅಪ್ರೆಂಟಿಸ್ಶಿಪ್ ಅನ್ನುವಂತಹ ಕಾಯ್ದೆ. ಈ ಕಾಯ್ದೆ ಹೇಗಿರ್ತದೆ ಅಂತ ಹೇಳಿದ್ರೆ, ಯಾರು ಡಿಗ್ರಿಯನ್ನ ಮಾಡಿ ಪದವಿಯನ್ನು ಪಡೆದು ಕಾಲೇಜಿನಿಂದ ಹೊರಗೆ ಬರ್ತಾರೆ, ಅವರಿಗೆ ಒಂದು ವರ್ಷದ ಉಚಿತ ಅಪ್ರೆಂಟಿಸ್ಶಿಪ್ ಅನ್ನ ಸರ್ಕಾರ ಕೊಡ್ತದೆ. ಡಿಗ್ರಿ ಆದ ನಂತರ ಮುಂದಿನ ಒಂದು ವರ್ಷದ ಅವಧಿಗೆ ಪ್ರತಿ ಪದವೀಧರರಿಗೆ, ಅವರಿಗೆ ಉದ್ಯೋಗ ಸಿಗದೆ ಹೋದರೆ ಅವರಿಗೆ ವಾರ್ಷಿಕ 1 ಲಕ್ಷ ರೂಪಾಯಿಯನ್ನ ಒಂದು ವರ್ಷ ನೀಡಲಾಗ್ತದೆ. ಇದು ರೈಟ್ ಆಫ್ ಅಪ್ರೆಂಟಿಸ್ಶಿಪ್ ನ ಒಂದು ವಿಶೇಷತೆ. ಇದರ ಜೊತೆಗೆ ಉದ್ಯೋಗಗಳನ್ನು ತುಂಬಿಸುವುದಕ್ಕಾಗಿ ಸುಮಾರು 30 ಲಕ್ಷ ಏನು ಸರ್ಕಾರಿ ಹುದ್ದೆಗಳು ಕೇಂದ್ರ ಸರ್ಕಾರದಲ್ಲಿ ಖಾಲಿಯಾಗಿದೆ, ಅದು ಅಪಾಯಿಂಟ್ಮೆಂಟ್ ಆಗದೆ ಇವತ್ತಿಗೆ ಕೂಡ ಖಾಲಿಯಾಗಿದೆಯೋ ಆ 30 ಲಕ್ಷ ಉದ್ಯೋಗಗಳನ್ನ ಒಂದು ವರ್ಷದ ಒಳಗೆ ಅದನ್ನು ನಾವು ಭರ್ತಿ ಮಾಡ್ತೇವೆ ಅನ್ನುವಂತಹ ವಾಗ್ದಾನವನ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ಅದರ ಜೊತೆಗೆ ಅಗ್ನಿಪಥ್ ಅನ್ನುವಂತಹ ಒಂದು ಎಡಬಿಡಂಗಿ ಯೋಜನೆಯನ್ನು ಏನು ಈ ಸರ್ಕಾರ ತಂದಿತ್ತು. ಅಗ್ನಿಪಥ್ ಯೋಜನೆ ಅಂದ್ರೆ ಕೇವಲ 4 ವರ್ಷದ ಅವಧಿಗೆ ಒಬ್ಬ ಯುವಕನಿಗೆ ಸೈನ್ಯದಲ್ಲಿ ಸೈನಿಕನಾಗಿ ಕೆಲಸ ಮಾಡುವುದಕ್ಕೆ ಅವಕಾಶವನ್ನು ಮಾಡುವುದು. ಅಗ್ನಿಪಥ್ ಯೋಜನೆಯಲ್ಲಿ ಸೈನಿಕನಾದವನು 4 ವರ್ಷದ ನಂತರ ಮನೆಗೆ ಹೋಗಬೇಕಾಗ್ತದೆ. ಆಗ ಅವನಿಗೆ ಯಾವುದೇ ರೀತಿಯ ಪೆನ್ಷನ್ ಬರುವುದಿಲ್ಲ. ಕೇವಲ 4 ವರ್ಷದ ಅವಧಿಗೆ ಬರುವಂತಹ ಈ ಒಂದು ಉದ್ಯೋಗ ಯಾರಿಗೆ ದೇಶ ಸೇವೆಯನ್ನ ಮಾಡಬೇಕು, ಸೈನ್ಯದಲ್ಲಿ ಸೇರಿ ತಮ್ಮ ಅನಿವಾರ್ಯವಾದ ಆತ್ಮಾರ್ಪಣೆಯನ್ನು ಮಾಡಿ ಅದು ದೇಶವನ್ನ ಸೇವೆ ಮಾಡಬೇಕು ಅಂತ ಸೈನ್ಯಕ್ಕೆ ಸೇರ ಬಯಸುವ ಯುವಕರಿಗೆ ಈ ಅಗ್ನಿಪಥ್ ಅನ್ನುವಂತಹ ಯೋಜನೆ ಅನ್ಯಾಯವನ್ನೇ ಮಾಡ್ತಾ ಇದೆ. ಆದ್ರಿಂದ ಈ ಅಗ್ನಿಪಥ್ ಯೋಜನೆಯನ್ನ ರದ್ದು ಮಾಡಿ ಈ ಮೊದಲು ಯಾವ ರೀತಿಯಲ್ಲಿ ಸೇನಾ ನೇಮಕಾತಿಗಳು ಆಗ್ತಾ ಇತ್ತೋ ಅದೇ ರೀತಿ ರೆಗ್ಯುಲರ್ ಸೇನಾ ನೇಮಕಾತಿಗಳನ್ನು ಮಾಡುವ ಭರವಸೆಯನ್ನ ನಾವು ಈ ನ್ಯಾಯಪತ್ರದಲ್ಲಿ ನೀಡಿದ್ದೇವೆ. ಇನ್ನು ನಮ್ಮದು ಮೂರನೆಯ ಗ್ಯಾರಂಟಿ ಏನು ಅಂತ ಹೇಳಿದ್ರೆ ಕಿಸಾನ್ ನ್ಯಾಯ. ರೈತರ ಆದಾಯವನ್ನ ದುಪ್ಪಟ್ಟು ಮಾಡ್ತೇವೆ ಅಂತ ಹೇಳ್ಕೊಂಡು ಬಂದಂತಹ ಬಿಜೆಪಿ ಇವತ್ತು ದುಪ್ಪಟ್ಟು ಮಾಡುವುದರಲ್ಲಿ ರೈತರ ಆದಾಯ ಅವರ ಮೊದಲಿದ್ದ ಆದಾಯಕ್ಕಿಂತ ಬಹಳಷ್ಟು ಕಡಿಮೆ ಆಗಿದೆ. ಏನು 5 ಕರಾಳ ಕಾನೂನುಗಳನ್ನು ತಂದು ರೈತರ ಕತ್ತು ಹಿಚಕಲಿಕ್ಕೆ ಮತ್ತು ಕೈಗಾರಿಕೋದ್ಯಮಿಗಳನ್ನ ಬೆಳೆಸಲಿಕ್ಕೆ ಏನು ಈ ಬಿಜೆಪಿ ನೇತೃತ್ವದ ನರೇಂದ್ರ ಮೋದಿಯವರ ಕೇಂದ್ರ ಸರ್ಕಾರ ಪ್ರಯತ್ನವನ್ನು ಪಟ್ಟಿತ್ತು. ಈ ಕರಾಳ ಕಾನೂನುಗಳ ವಿರುದ್ಧ ರೈತರು ಏನು ಪ್ರತಿಭಟನೆಯನ್ನು ಮಾಡಿದ್ರು, ಪ್ರತಿಭಟನೆ ಮಾಡಿದಂತಹ ರೈತರನ್ನ ಖಾಲಿಸ್ತಾನಿಗಳು ಅಂತ ಕರೆದ್ರು, ಅವರನ್ನು ದೇಶದ್ರೋಹಿಗಳು ಅಂತ ಕರೆದ್ರು, ಅವರು ಹೋಗುವ ರಸ್ತೆಗೆ ಅವರು ತಡೆದುಗೋಡೆಗಳನ್ನ ಕಟ್ಟಿದ್ರು, ಕಾಂಕ್ರೀಟ್ ಸ್ಲ್ಯಾಬ್ಗಳನ್ನ ಕಟ್ಟಿದ್ರು, ಅಲ್ಲಿ ಕಂದಕಗಳನ್ನು ತೆರೆದ್ರು. ವಸ್ತುಶಃ ವೈರಿಗಳ ಹಾಗೆ ರೈತರನ್ನು ನೋಡಿದ ಈ ಸರ್ಕಾರದ ನೀತಿಗಳನ್ನ ಬದಲಾಯಿಸಿ ಏನು ರೈತರು ಯಾವ MSP minimum support price ಕನಿಷ್ಠ ಬೆಂಬಲ ಬೆಲೆಯನ್ನ ಕೇಳ್ತಾ ಇದ್ದಾರೆ, ಈ ಕನಿಷ್ಠ ಬೆಂಬಲ ಬೆಲೆಗೆ ನಾವು ನ್ಯಾಯಬದ್ಧ ಕಾನೂನುಬದ್ಧ ಮಾನ್ಯತೆಯನ್ನ ನೀಡಿ ಅವರಿಗೆ ಪ್ರತಿ ವರ್ಷವೂ ರಿವೈಸ್ ಆಗುವಂತಹ ಸ್ವಾಮಿನಾಥನ್ ವರದಿಯ ಆಧಾರದ ಬೆಂಬಲ ಬೆಲೆಯನ್ನು, ಅಂದ್ರೆ ಕನಿಷ್ಠ ಬೆಂಬಲ ಬೆಲೆಯನ್ನು ನೀಡುವುದು ನಮ್ಮ ಮೂರನೆಯ ಅದು ಒಂದು ಗ್ಯಾರಂಟಿ ಆಗಿದೆ. ಅದರ ಜೊತೆಗೆ ಸ್ವಾಮಿನಾಥನ ಆಯೋಗದ ವರದಿಯ ಶಿಫಾರಸುಗಳನ್ನ ಅನ್ವಯಿಸಿ ರೈತರ ಸಾಲ ಮನ್ನಾವನ್ನು ಕೂಡ ಮಾಡುವ ಗ್ಯಾರಂಟಿಯನ್ನು ನಾವು ಈ ಮೂಲಕ ಕೊಡ್ತಾ ಇದ್ದೇವೆ. ಇನ್ನು ನಾಲ್ಕನೆಯದು ಶ್ರಮಿಕ ನ್ಯಾಯ. ಇವತ್ತು ಈ ದೇಶವನ್ನು ಕಟ್ತಾ ಇರುವವರು ಯಾರು? ಹೊಲಗಳಲ್ಲಿ ದುಡಿಯುತ್ತಿರುವಂತಹ ಕೂಲಿ ಕಾರ್ಮಿಕರು, ಪೌರ ಕಾರ್ಮಿಕರು, ಕಟ್ಟಡ ಕಾರ್ಮಿಕರು. ಇವರು ನಿಜವಾಗಿ ಇವತ್ತು ಈ ದೇಶದ ನಿರ್ಮಾತೃರು. ಒಂದು ಕಟ್ಟಡ ಕಟ್ಟುವುದಿದ್ರೆ, ಕೃಷಿ ಮಾಡುವುದಿದ್ರೆ, ಹೊಟ್ಟೆಗೆ ನಾವು ಅನ್ನ ತಿನ್ನುವುದಿದ್ರೆ, ಒಬ್ಬ ಕಾರ್ಮಿಕ ತನ್ನ ಹೊಲದಲ್ಲಿ ಆಗಲಿ ಅಥವಾ ತಾನು ಕಟ್ಟುವ ಕಟ್ಟಡದ ಬದಿಯಲ್ಲಾದರೂ ಅದರ ಸ್ಥಳದಲ್ಲಿ ನಿಂತು ಬೆವರು ಹರಿಸಿ ದುಡಿದ್ರೆ ಮಾತ್ರ ಇದೆಲ್ಲ ನಡೀತದೆ. ಇಂತಹ ಶ್ರಮಿಕರಿಗೆ ನ್ಯಾಯವನ್ನು ಕೊಡಬೇಕು ಅಂತೇಳಿ ಏನು ನರೇಗಾ ಯೋಜನೆಯಲ್ಲಿ 330 ರೂಪಾಯಿಗಳ ಏನು ಕನಿಷ್ಠ ಕೂಲಿ ಇದೆ, ಅದನ್ನ 400 ರೂಪಾಯಿಗೆ ಏರಿಸುವಂತಹ ಭರವಸೆಯನ್ನು ನಾಲ್ಕನೆಯ ಗ್ಯಾರಂಟಿಯಾಗಿ ನಾವು ಈ ಮೂಲಕ ಕೊಡ್ತಾ ಇದ್ದೇವೆ. ಇನ್ನು ಐದನೆಯ ಗ್ಯಾರಂಟಿ ಅಂದ್ರೆ ಅದು ಹಿಸ್ಸೇದಾರಿ ನ್ಯಾಯ. ಹಿಸ್ಸೇದಾರಿ ನ್ಯಾಯ ಅಂದ್ರೆ ಅದು ಪಾಲುಗಾರಿಕೆಯ ನ್ಯಾಯ. ಈ ದೇಶದಲ್ಲಿ ಸರ್ವರಿಗೂ ಸಮಬಾಳು ಸಿಗಬೇಕು, ಸರ್ವರಿಗೂ ಸಹ ಸಮಾನ ಅವಕಾಶಗಳು ಸಿಗಬೇಕು. ಜಾತಿಯ ಹೆಸರಿನಲ್ಲಿ ಯಾವುದಾದ್ರೂ ಒಂದು ಜಾತಿಯನ್ನ ದಮನಿಸುವುದು ಏನು ನಾವು ಶತಮಾನಗಳಿಂದ ಈ ದೇಶದಲ್ಲಿ ನೋಡ್ತಾ ಇದ್ದೇವೆ. ಏನು ವರ್ಣ ಪದ್ಧತಿ ಇದೆ, ಆ ವರ್ಣ ಪದ್ಧತಿಯ ಪ್ರಕಾರ ಬೇರೆ ಬೇರೆ ಸ್ತರದ ಜಾತಿ ಪದ್ಧತಿ, ಆ ಜಾತಿ ಪದ್ಧತಿಯ ಸ್ತರಗಳಿಗೆ ಅನುಗುಣವಾಗಿ ಬಂದಂತಹ ಸಾಮಾಜಿಕ, ಆರ್ಥಿಕ, ಔದ್ಯೋಗಿಕ ಮತ್ತು ಶೈಕ್ಷಣಿಕ ಸವಲತ್ತುಗಳು, ಮೇಲ್ಜಾತಿಯವರಿಗೆ ಇರುವಂತಹ ಸವಲತ್ತುಗಳು ಕೆಳಜಾತಿಯವರಿಗೂ ಸಮಾನವಾಗಿ ಸಿಗಬೇಕು ಅನ್ನುವಂತಹ ಉದ್ದೇಶದಿಂದ ಯಾರು ಯಾರು ಯಾವ ಯಾವ ಜಾತಿಯವರು ಎಷ್ಟೆಷ್ಟು ಇದ್ದಾರೆ ಮತ್ತು ಅವರ ಸಾಮಾಜಿಕ ಸ್ಥಿತಿಗತಿಗಳೇನು, ಅವರಿಗೆ ಸಲ್ಲತಕ್ಕಂತಹ ಸಾಮಾಜಿಕ ನ್ಯಾಯ ಏನು ಅನ್ನುವುದನ್ನು ಗಂಭೀರವಾಗಿ ಏನು ಅದನ್ನ ಸ್ಟಡಿ ಮಾಡಿ ಅವರಿಗೆ ಸಿಗಬೇಕಾದ ನ್ಯಾಯವನ್ನು ಒದಗಿಸುವ ದೃಷ್ಟಿಯಿಂದ ಇಡೀ ದೇಶದಲ್ಲಿ ಜಾತಿ ಗಣತಿಯನ್ನ ಮಾಡಿ ಯಾವ ಜಾತಿಯವರಿಗೆ ಏನು ಅನ್ಯಾಯವಾಗಿದೆಯೋ ಅವರೆಲ್ಲರಿಗೂ ಸಮಾನ ನ್ಯಾಯವನ್ನು ಕೊಡುವ ಉದ್ದೇಶದಿಂದ ಈ ಜಾತಿ ಗಣತಿಯನ್ನ ಮಾಡಲಾಗ್ತದೆ. ಇದರ ಜೊತೆಗೆ ಏನು 50% ಮೀಸಲಾತಿಯ ಕ್ಯಾಪ್ ಅನ್ನು ಸಂವಿಧಾನ ಹಾಕಿದೆಯೋ ಆ 50% ಮೀಸಲಾತಿಯ ಕ್ಯಾಪ್ ಅನ್ನು ಸಂವಿಧಾನಕ್ಕೆ ತಿದ್ದುಪಡಿಯನ್ನು ತಂದು ಅದನ್ನು ಹೆಚ್ಚು ಮಾಡಿ ದಲಿತರಿಗೆ, ಆಮೇಲೆ ಹಿಂದುಳಿದ ವರ್ಗಗಳಿಗೆ ಸಿಗಬೇಕಾದಂತಹ ನ್ಯಾಯಬದ್ಧ ಮೀಸಲಾತಿಯನ್ನ ನಾವು ಕೊಡುವುದಕ್ಕೆ ನಾವು ಬದ್ಧರಿದ್ದೇವೆ. ಅದರ ಜೊತೆಗೆ ಏನು EWS economically weaker section ಅನ್ನುವ ಹೆಸರಿನಲ್ಲಿ ಮೇಲ್ಜಾತಿಯ ಬಡವರಿಗೂ ಕೂಡ ಮೀಸಲಾತಿ ಸೌಲಭ್ಯವನ್ನ ಏನು ನೀಡ್ತಾ ಇದೆಯೋ ಆ ಮೀಸಲಾತಿಗೆ ಯಾವುದೇ ಧಕ್ಕೆ ಬಾರದ ರೀತಿಯಲ್ಲಿ ಅದನ್ನು ಯಥಾವತ್ತವಾಗಿ ಮುಂದುವರಿಸುವ ವಾಗ್ದಾನವನ್ನು ಕೂಡ ನಾವು ಈ ನಮ್ಮ ಈ ಸಲದ ನ್ಯಾಯಪತ್ರದಲ್ಲಿ ಅಂದ್ರೆ ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದೇವೆ. SC, ST, OBC ಗಳಿಗೆ ಇರುವಂತಹ ಕೇಂದ್ರ ಸರ್ಕಾರದಲ್ಲಿ ಇರುವಂತಹ ಮೀಸಲು ಹುದ್ದೆಗಳನ್ನ ಒಂದು ವರ್ಷದೊಳಗೆ ಭರ್ತಿ ಮಾಡುವ, ಅದರ ಜೊತೆಗೆ ಎಸ್ಸಿಗಳಿಗೆ ಮತ್ತು ಎಸ್ಟಿಗಳಿಗೆ, ಅಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಮನೆ, ವ್ಯವಹಾರ ಮತ್ತು ಖರೀದಿಗಳಿಗಾಗಿ ಇರುವ ಸಾಂಸ್ಥಿಕ ಸ್ಥಳವನ್ನ ಹೆಚ್ಚಳ ಮಾಡುವುದು, ಅದರ ಜೊತೆಗೆ ಹೆಚ್ಚುವರಿ ಇರುವಂತಹ ಸರ್ಕಾರಿ ಭೂಮಿಯನ್ನ ಬಡವರಿಗೆ ಹಂಚುವ ಮೇಲ್ವಿಚಾರಣಾ ಸಮಿತಿಯನ್ನ ಸ್ಥಾಪನೆ ಮಾಡಿ ಈ ದೇಶದಲ್ಲಿ ಸರ್ವರಿಗೂ ಸಮಾನ ನ್ಯಾಯವನ್ನು ಕೊಡುವಂತಹ 5 ಗ್ಯಾರಂಟಿಗಳನ್ನು ನಮ್ಮ ಪಕ್ಷ ಈ ಚುನಾವಣೆಯ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದೆ. ಯಾವ ರೀತಿಯಲ್ಲಿ ಕರ್ನಾಟಕ ಸರ್ಕಾರ ತಮ್ಮ 5 ಗ್ಯಾರಂಟಿಗಳನ್ನ ಈಗಾಗಲೇ ಜಾರಿಗೊಳಿಸಿ ಇಡೀ ರಾಜ್ಯಕ್ಕೆ ತಂಪನ್ನು ನೀಡಿದೆಯೋ, ಅದೇ ರೀತಿಯಲ್ಲಿ ಬೆಲೆ ಏರಿಕೆಯಿಂದ ಬಸವಳಿದಂತಹ ಇಡೀ ದೇಶಕ್ಕೆ ಮತ್ತು ಬೇರೆ ಬೇರೆ ನಿರುದ್ಯೋಗ ಇರ್ಬೋದು, ಇತರ ಎಲ್ಲ ಕಾರಣಗಳಿಂದ ಏನು ಸಮಸ್ಯೆಗಳನ್ನ ಹಾಕಿಕೊಂಡು ಏನು ನಮ್ಮ ಜನ ಸಮಸ್ಯೆಯಲ್ಲಿ ಇದ್ದಾರೋ ಇವರಿಗೆಲ್ಲ ಸಾಂತ್ವನವನ್ನು ನೀಡುವ ರೀತಿಯಲ್ಲಿ ಈ 5 ಗ್ಯಾರಂಟಿಗಳನ್ನ ನಾವು ಅಧಿಕಾರಕ್ಕೆ, ಈ ದೇಶದ ಜನ ಕಾಂಗ್ರೆಸ್ ಪಕ್ಷವನ್ನು ಅಧಿಕಾರಕ್ಕೆ ತಂದ್ರೆ, ನಾವು ಅಧಿಕಾರಕ್ಕೆ ಬಂದ ತಕ್ಷಣ ಈ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿ ಈ ದೇಶಕ್ಕೆ ಸುಭಿಕ್ಷೆಯನ್ನು ನೀಡುವಂತಹ ಕೆಲಸವನ್ನು ಮಾಡ್ತೇವೆ. ಆದ್ದರಿಂದ ದೇಶದ ಜನ, ಪುತ್ತೂರಿನ ಜನ, ಕರ್ನಾಟಕದ ಜನ ಈ ಬಾರಿಯ ಚುನಾವಣೆಯಲ್ಲಿ ನಮ್ಮನ್ನ ಬೆಂಬಲಿಸಿ, ಕಾಂಗ್ರೆಸ್ ಪಕ್ಷವನ್ನ ಬೆಂಬಲಿಸಿ ಒಂದು ಒಳ್ಳೆಯ ಭವಿಷ್ಯಕ್ಕೆ, ದೇಶದ ಏನು ಅಭಿವೃದ್ಧಿಗೆ ನಾಂದಿಯನ್ನು ಹಾಡಬೇಕು ಅಂತ ತಮ್ಮ ಮೂಲಕ ನಾನು ವಿನಂತಿಯನ್ನು ಮಾಡಿಕೊಳ್ತೇನೆ.